ಅವರ ಅವರ ಮ ನೋವಿತ್ತಲ್ಲ ಅವ್ರ ಮನಸ್ಸಲ್ಲಿ ಹಿಂದೆ. ಧರ್ಮಸಿಂಗ್ ಅವ್ರ ಜೊತೆ ಇದ್ದವರು ಮುಖ್ಯಮಂತ್ರಿ ಅವರು. ಜೆ ಡಿ ಎಸ್ ಇದ್ದ ಸಿದ್ದರಾಮಯ್ಯ ಕಾಂಗ್ರೆಸ್ ಬಂದು ಮುಖ್ಯಮಂತ್ರಿ ಆದರು. ನಾನು ಕಾಂಗ್ರೆಸ್ಸಲ್ಲೇ ಇದ್ದು ಕಾಂಗ್ರೆಸ್ಗೆ ಜೀವ ಕೊಟ್ಟು ಆ ಕುಟುಂಬಕ್ಕೆ ಸೇವೆ ಮಾಡಿದ್ದೀನಿ. ನಾನು ಮುಖ್ಯಮಂತ್ರಿ ಆಗಿಲ್ಲ, ನನ್ನನ್ನು ತಪ್ಪಿಸಿದ್ರು. ಅಲ್ಟಿಮೇಟ್ ಆಗಿ ನೀವು ಹೇಳ್ದಂಗೆ ಅವ್ರು ಸಿದ್ದರಾಮಯ್ಯನ ಮೇಲೆ ಕೋಪಕ್ಕೆ ಹೇಳಿದ್ದಾರೆ.
ಈಗಲಾದ್ರೂ ಈಗಲಾದ್ರೂ ಕೊಡಿ ಅಂತ.
ಸಿದ್ದರಾಮಯ್ಯ ಇಲ್ಲ ಅಂದಿದ್ರೆ ಹಾ ಸಿದ್ದರಾಮಯ್ಯ ಇಲ್ಲ ಅಂದಿದ್ರೆ ನಾನು ಮುಖ್ಯ ಅವ್ರ ಮುಖ್ಯಮಂತ್ರಿ, ನ್ಯಾಚುರಲ್ ಮುಖ್ಯಮಂತ್ರಿ, ಪಕ್ಕಾ ಮುಖ್ಯಮಂತ್ರಿ. ಅಟ್ಲೀಸ್ಟ್ ಮರ್ಯಾದೆ ಇದ್ರೆ, ಆ ಋಣ ತೀರಿಸ್ಬೇಕು ಅನ್ನೋ ಒಂದು ಗೌರವ ಇದ್ರೆ ಈಗಲಾದ್ರೂ ಕೊಡಿ.
ಈಗ ತೋರಿಸಿ
ಹಾ ಈಗ್ಲಾದ್ರೂ
ತೋರಿಸಿ.
ನನ್ನನ್ನು ಆ ಚೇರ್ ಮೇಲೆ ಕೂ ಅಲ್ಲ ಈ ಈಗ್ಲಾದ್ರೂ ನನ್ನನ್ನು ಆ ಚೇರ್ ಮೇಲೆ ಕೂತಿಸಿ ಆ ಋಣ ನಾನು ಮಾಡಿರೋ ಕಾಂಗ್ರೆಸ್ಸಿನ ಸೇವೆಗೆ ಆ ಋಣ ತೀರಿಸಿ ಅಂತ ಹೇಳಿರೋ ಅಂಥದ್ದು ಸ್ಪಷ್ಟ. ರಾಜಣ್ಣನೂ ಹೇಳ್ಬಿಟ್ಟಿದ್ದಾನೆ ಕ್ರಾಂತಿ ಆಗತ್ತೆ ಅಂತಂದ್ರೆ. ಇವರಿಬ್ಬರಲ್ಲಿ ಯಾರಾದ್ರೂ ಕ್ರಾಂತಿ ಆಗಲ್ಲ, ಅದು ಭ್ರಾಂತಿ ಆಗೋತತೆ. ಖರ್ಗೆ ಬಂದು ಕೂತ್ರೇನೆ ಕ್ರಾಂತಿ ಆಗೋದು, ನಿಜವಾಗೂ ಕ್ರಾಂತಿ ಆಗೋದು. ಆ ಹಿಂದೆ ಎಲ್ಲ ಹಂಗೆ ಆಗಿರುತ್ತಾನೆ, ಈಗಲೂ ಹಂಗೆ ಆಗ್ತತೆ. ಖರ್ಗೆ ಅವರು ಸರಿಯಾದ ಟೈಮ್ಗೆ ಸರಿಯಾಗಿ ಒಂದು ಕಲ್ಲು ಹೊಡೆದವ್ರೆ, ಮಾವಿನ ಹಣ್ಣು ಉದುರ್ತೈತೆ ಅಂತ ಗ್ಯಾರಂಟಿ ಮೇಲೆ ಹೊಡೆದವ್ರೆ. ಗ್ಯಾರಂಟಿ ನೋಡಿ, ಅಕ್ಟೋಬರ್ ನಾನು ಹೇಳಿದ್ದೀನಿ, ನಾನು ಜ್ಯೋತಿಷ್ಯ ಅಂತ ಹೇಳಿದ್ದಾರೆ. ನಾನು ಜ್ಯೋತಿಷ್ಯ ನಾನೇನು ಕೇಳಕ್ ಹೋಗಲ್ಲ. ದಿನ ದೇವಸ್ಥಾನಕ್ಕೆ ಯಾರ್ಯಾರು ಸು ಸುತ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ, ಅವ್ರು ದಿನ ದೇವ್ ಜ್ಯೋತಿಷ್ಯ ಕೇಳೋದು, ಆ ಯಾವ ದೇವ್ರಿಗೆ ಹೋಗ್ಬೇಕು ಅಂತ ಅವ್ರು ಜ್ಯೋತಿಷ್ಯ ಹೇಳ್ತಾರೆ ಮಾಡೋದು. ಆದ್ರೆ ನಾನು ಸೈಂಟಿಫಿಕ್ ಆಗಿ ಒಪ್ಪಂದ ಆಗಿರೋದು ನೂರಕ್ಕೆ ಸಾವಿರ ಪರ್ಸೆಂಟ್ ನಿಜ. ಅಕ್ಟೋಬರಲ್ಲಿ ಬದಲಾವಣೆ ಆಗಬೇಕು, ಅದನ್ನ ನಾನು ಹೇಳ್ತಾ ಇಲ್ಲ. ಕಾಂಗ್ರೆಸ್ನ ಸುಮಾರು ಒಂದು ಇಪ್ಪತ್ತು ಜನ ಎಮ್ ಎಲ್ ಎಗಳು ಹೇಳಿದ್ದಾರೆ, ಒಪ್ಪಂದ ಆಗಿದ್ರೆ ಬಿಟ್ಕೊಡ್ರಿ ಅಂತ. ನೆನ್ನೆನೂ ಒಬ್ಬ M L A Congress M L A ಹೇಳಿದ್ದಾರೆ. ರಾಜಣ್ಣ ಪ್ರಳಯ ಆಗ್ತೈತೆ ಅಂತ ಹೇಳಿದ್ದಾರೆ. ದಾವಣಗೆರೆಯಲ್ಲಾಗಿದೆ, ಕಲಬುರಗಿಯಲ್ಲಾಗಿದೆ, ಮಂಡ್ಯದಲ್ಲಂತೂ ದಿನನಿತ್ಯ ಬದಲಾವಣೆ ಬದಲಾವಣೆ ಅಂತ ಹೇಳ ಹೇಳ್ತಾನೆ ಇದ್ದಾರೆ. ಕಾಂಗ್ರೆಸ್ಸಿನ ಬೇಗುದಿ ಏನಿದೆಯಲ್ಲ ಅಕ್ಟೋಬರಲ್ಲಿ ಸ್ಫೋಟ ಆಗ್ತದೆ. ದೇವರೇ ಗತಿ
ಅದೃಷ್ಟ ಇರ್ಬೇಕಷ್ಟೇ.
ಅವ್ರಿಗೆ. ಈಗ ಅವರು ಸರ್ಚಿಂಗಲ್ಲಿದ್ದಾರೆ, ಗೂಗಲ್ ಸರ್ಚಿಂಗಲ್ಲಿದ್ದಾರೆ. ಯಾವ ದೇವರು ಬೇಗ ವರ ಕೊಡ್ತಾನೋ ಆ ದೇವರುಗಳಿಗೆಲ್ಲ ಓದ್ತಾ ಇದ್ದಾರೆ ಅವ್ರು. ವರ ಕೊಡೋ ದೇವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ಹಾಸನದಲ್ಲಿ ಮೂರು ದೇವರು ಆಯ್ತು ವರ ಕೊಡೋಕ್ಕೆ, ದೇವ್ರನ್ನ ದೇವ್ರ ಪಾದಕ್ಕೆ ಬಿಟ್ಬಿಟ್ಟಿದ್ದಾರೆ ಅವ್ರು. ಅಂದ್ರೆ ನಾನು ಏನು ಒಪ್ಪಂದ ಹೇಳಿದ್ದೀನಿ ಅದು ನಿಜ ಆಯ್ತು, ನಿಜ ಅಂತ ಒಪ್ಕೊ ಆದಂಗೆ ಆಯ್ತು. ಇಲ್ಲಾಂದ್ರೆ ಡಿ ಕೆ ಶಿವಕುಮಾರ್ ಈ ಒಂದು ಹದಿನೈದು ದಿನದಿಂದ ಯಾವಾಗ ಸಿದ್ದರಾಮಯ್ಯ ನಾನು ಕೊಡಲ್ಲ, ಡಿ ಕೆ ಶಿವಕುಮಾರ್ಗೆ ಬೆಂಬಲ, ಎಮ್ ಎಲ್ ಎಗಳೇ ಬೆಂಬಲ ಇಲ್ಲ ಅಂತೇಳಿ ಅವಮಾನ ಮಾಡಿದ್ರಲ್ಲ ಮೊನ್ನೆ ಡಯಾಸಿಂದನೂ ಕೂಡ ಇಳಿದು ನಡ್ಕೊಂಡು ಹೊಡೆದ್ರು ಪಾಪ ಒಬ್ಬನೇ.
ಅವ್ರ ಹೆಸರು ಹೇಳಲಿಲ್ಲ.
ಹಾ ಹಾ ಅದು ಏನೋ ನೀನೇ ಹಾ, ನೀನೇ ಸಾಕಿದ ಗಿಳಿ ಹದ್ದಾಗಿ ಕುಕ್ಕಿತ್ತಲ್ಲೋ ಅನ್ನೋ ಸ್ಥಿತಿ. ಕರ್ಕೊಂಬಂದವ್ರು ಯಾರು? ಈಗ ಅವ್ರಿಗೆ ಕಂಟಕ ಇರೋದು ಯಾರಿಂದ? ಡಿ ಕೆ ಶಿವಕುಮಾರ್ಗೆ ಕಂಟಕ ಇರೋದು ಆ ಜೆ ಡಿ ಎಸ್ ಇಂದ ಬಂದವರಿಂದಾನೆ. ಯಾರ್ಯಾರು ಜೆ ಡಿ ಎಸ್ ಇಂದ ಬಂದಿದ್ರು, ಕರ್ಕೊಂಬಂದ್ರು ಡಿ ಕೆ ಶಿವಕುಮಾರ್, ಅವರೇ ಈಗ ಕಂಟಕ ಅವ್ರಿಗೆ. ಸಿದ್ದರಾಮಯ್ಯನೂ ಜೆ ಡಿ ಎಸ್ ಇಂದ ಕರ್ಕೊಂಬಂದವ್ರು ಇವರೇ, ಅವರೇ ಕಂಟಕ. ಇನ್ನು ಬೇರೆ ಹೆಸರೆಲ್ಲ ಹೇಳಲ್ಲ, ಬೇಕಾದಷ್ಟು ಜನ ಅವರೇ. ಅವರೆಲ್ಲ ಈಗ ಕಂಟಕ ಆಗಿರೋದು ಅವ್ರಿಗೆ ಅವರೇ.